ಹಾಂ, ಹಾಯ್ ಫ್ರೆಂಡ್ಸ್, ಇವತ್ತೇನು ಮಾಡ್ತಾ ಇದ್ದಾರೆ ನೋಡೋಣ. ನಮ್ಮಮ್ಮ ಏನು ಮಾಡ್ತಾ ಇದೆಯಮ್ಮ?
ಇವತ್ತು ನಾಗರಹಬ್ಬಕ್ಕೆ ವಿಶೇಷವಾದ ಒಂದು Sambar ಮಾಡ್ತಾಯಿದ್ದೀನಿ. ಇದು ನಮ್ಮ ಕಡೆಗೆ ಇದು ವಿಶೇಷವಾಗಿ ಮಾಡೋದು ಈ Sambar. ಅದಕ್ಕೆ ಬೇಕಾಗಿರೋದು ಹಳಸಿನಕಾಯಿ. ಹಚ್ಚುತ್ತಾ ಇದ್ದೀನಿ ಹಳಸಿನಕಾಯಿ, ಈ ಥರ ಹಚ್ಚುತ್ತಾ ಇದ್ದೀನಿ, ನೋಡ್ಕೊಳ್ಳಿ. ಇಲ್ಲಿ ಹಚ್ಚಿದ್ದೀನಿ,
ಹಚ್ಬಿಟ್ಟು ನೀರೊಳಗೆ ಹಾಕೋದಾ?
ಹ್ಞೂ ಹಚ್ಚಿಬಿಟ್ಟು ನೀರೊಳಗೆ ಹಾಕೋದು. ಇದಕ್ಕೆ ಬೇಕಾಗಿರೋಂಥ ಸಾಮಾನುಗಳು ಇಂಪಾರ್ಟೆಂಟ್. ಇದು ಹಿತ್ಲವರೆಕಾಯಿ, ಇದು ನಾಟಿ ಹಿತ್ಲವರೆಕಾಯಿ ಅಲ್ಲ, ಇದು ಮಾರ್ಕೆಟಿಂದ ತಂದಿರೋದು. ಕ್ಯಾರೆಟು, ಆಲೂಗೆಡ್ಡೆ, ಇದು ಹೊಸ ಹುಣಸೆಹಣ್ಣು. ಈ ಹುಣಸೆಹಣ್ಣನ್ನು ಹೊಸ ಹುಣಸೆಹಣ್ಣೆ ಹಾಕೋದು ಅದಕ್ಕೆ ಸಾರಿಗೆ, ನಾಗರಹಬ್ಬ ಸಾರಿಗೆ. ಇದಕ್ಕೆ ಬಿಸಿ ನೀರಲ್ಲಿ ಒಂದು ಸಲ ಬಾಯ್ಲ್ ಮಾಡಬೇಕು. ಬಾಯ್ಲ್ ಮಾಡಿ ಸಿಪ್ಪೆ ಎಲ್ಲ ಹಿಂಗೆ ಕಿವುಚಿರೆ ಹುಳಿ ತಕ್ಕೊಂಡು ಕಿವುಚ್ಕೊಂಡು ಹುಳಿ ತಕ್ಕೋಬೇಕು. ಇದಕ್ಕೆ ಕಾಳುಗಳು, ಹಸಿ ಕಾಳು ನೈಟ್ ನೆನಾಕಿದ್ದೀನಿ. ಒಣ ಒಣ ಕಾಳುಗಳನ್ನ, ಅವರೆಕಾಳು, ಬಟಾಣಿ ಮತ್ತು ಕಡಲೆಕಾಳು ಇಷ್ಟನ್ನು ನೈಟ್ ನೆನಾಕಿದ್ದೀನಿ. ಈಗ ಬೇಯಕ್ಕೆ ಹಾಕಿ ಬೇಯೋಕ್ಕೆ ಇಡೋಣ. ಸಪ್ರೇಟಾಗಿ ಬೇಯಿಸ್ಬೇಕು ಇದನ್ನು, ಒಂದೆರಡು ಸಲ ಬೇಯಿಸ್ಬೇಕು. ಇದಕ್ಕೆ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ ಇಷ್ಟು ಇದಕ್ಕೆ ಬೇಕಾಗಿರೋಂಥ ಪದಾರ್ಥಗಳು ನಾಗರಹಬ್ಬ ಸಾರಿಗೆ. ಹಲಸಿನಕಾಯಿ ಇದನ್ನು ಇಡಿ ಇಡಿಯಮ್ಮ ನೋಡೋಣ. ಸ್ವಲ್ಪ ಇದು ಹೋಲ್ಡ್ ಮಾಡ್ಕೊಂಡು ಇದು ತಕ್ಕೊಳ್ಳೋದು, ಹಾಲು ತಕ್ಕೊಂಡು ಇಲ್ಲಿ ತೊಳ್ಕೊಳ್ಳೋದು. ಸ್ವಲ್ಪ ಎಣ್ಣೆನ ಹಚ್ಕೊಂಡು ಇಟ್ಕೊಂಡು
ನಾಳೆಗೆ ಚಂದ, ಇವತ್ತಿಗಿಂತ ಹೊಸ ಬಿಸಿ ಸಾರಿಗಿಂತ ನಾಳೆ ಬೇಯಿಸ್ಕೊಬೇಕು.
ಹ್ಞೂ ಹುಣಸೆಹಣ್ಣಿನ ಹುಳಿ ತೆಗಿತಾ ಇದ್ದೀನಿ. ಹೊಸ ಹುಣಸೆಹಣ್ಣಿಂದು ಸ್ವಲ್ಪ ಬೇಯಿಸ್ಕೊಂಡಿದ್ದೀನಿ ಹುಣಸೆಕಾಯಿನ.
ಹಚ್ಚಿರೋಂಥ ತರಕಾರಿಗಳು ಹಿತ್ಲವರೆಕಾಯಿ, ಇದು ಆಲೂಗೆಡ್ಡೆ, ಕ್ಯಾರೆಟು ಮತ್ತು ಬದನೆಕಾಯಿ ಹಾಕಿರಲಿಲ್ಲ, ಈಗ ತರಿಸಿ ಹಾಕಿದ್ದೀನಿ ಬದನೆಕಾಯಿ. ಇದಕ್ಕೆ ಮುಖ್ಯವಾಗಿ ಬದನೆಕಾಯಿ ಬೇಕಾಗಿದೆ ಈ ಸಾಂಬಾರಿಗೆ. ಇಷ್ಟು ತರಕಾರಿಗಳು ಬೇಕೇ ಬೇಕು. ಕಡಲೆ ಕಾಳುಗಳನ್ನೆಲ್ಲ ರಾತ್ರಿ ನೆನೆಸ್ಬಿಟ್ಟು ಕುಕ್ಕರಲ್ಲಿ ಹಾಕಿ ಕೂಗಿಸ್ಕೊಂಡಿದ್ದೀನಿ ಮೂರು ಸಲ. ಇದನ್ನು ತರಕಾರಿನ ಬೇಯಕ್ಕೆ ಹಾಕ್ತಾಯಿದ್ದೀನಿ.
ಒಂದು ವಿಷಲ್ ಕೂಗಿಸ್ಕೋಬೇಕಾ?
ಒಂದು ವಿಜಲ್ ಕಡಲೆಕಾಳು ಜೊತೆಗೆ ಉಪ್ಪು ಹಾಕಿ ಒಂದು ಈ ಕಡಲೆಕಾಳು ಹಾಕಿದ. ಉಪ್ಪು ಹಾಕಿ ಉಪ್ಪು ನಾನು ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾಯಿದ್ದೀನಿ, ನೀವು ಸ್ವಲ್ಪ ಸ್ವಲ್ಪ ಹಾಕಿ ನಿಮ್ಗೆ ಎಷ್ಟು ಬೇಕಷ್ಟು ತರಕಾರಿಗಳನ್ನೆಲ್ಲ ಹಾಕಿ ಇದೇ ಥರ ಇಷ್ಟು ತರಕಾರಿಗಳು ಮತ್ತು ಹಳಸಿನ್ಕಾಯಿ ಜೊತೆಗೆ ಮಾಡಿದ್ರೆ ಈಗ ಈ ಎಲ್ಲ ತರಕಾರಿಗಳು ಅದು ಕಾಂಬಿನೇಷನ್ನು Sambar ಚೆನ್ನಾಗಿರುತ್ತೆ. ಲಿಡ್ಡು ಕ್ಲೋಸ್ ಮಾಡ್ತೀನಿ. ಒಂದು ಸಲ ಕೂಗ್ಸ್ರಿ ಸಾಕು, ಒಂದು ಸಲ ಸಾಕು, ಜಾಸ್ತಿ ಬೇಡ. ಸಲ ಕೂಗ್ಸ್ಕೊಳ್ಳೋಣ ಹಳಸಿನ್ಕಾಯಿ.
ಕೂಗಿಸ್ಕೋಬೇಕಾ ಇವಾಗ ಸಪ್ರೇಟಾಗಿ?
ಹ್ಞೂ ಹಾಂ, ಸಪ್ರೇಟಾಗಿ ಕೂಗಿಸ್ಕೊಳ್ಳೋಣ. ತರಕಾರಿಗೆ ಹಾಕ್ಬೇಕಾಗಿತ್ತು, ನಾವು ಒಂದು ಸ್ವಲ್ಪ ಮಿಸ್ ಮಾಡ್ಕೊಂಡು ಅದಕ್ಕೆ ಇದೊಂದು ಸಲ ಕೂಗಿಸ್ಕೊತಾ ಇದ್ದೀನಿ.
ಹ್ಞೂ, ಇಡು.
ಉಪ್ಪು ಹಾಕ್ಬೇಕು ಸ್ವಲ್ಪ,
ಒಗ್ಗರಣೆಗೆ ಹಾಕ್ತಾ ಇರೋದು ಇವಾಗ ಸಾರಿಗೆ ಮಸಾಲೆ. ಬೆಳ್ಳುಳ್ಳಿ, ನೆಕ್ಸ್ಟು ಈರುಳ್ಳಿ.
ಈರುಳ್ಳಿ. ನಾನು Sambar ಜಾಸ್ತಿ ಮಾಡ್ತಾಯಿದ್ದೀನಿ, ಅದಕ್ಕಿಷ್ಟೆಲ್ಲ ಹಾಕ್ತಾಯಿದ್ದೀನಿ.
ಟೊಮಟೊನ ಹಾಕಿ
ಗಸಗಸೆ ಹಾಕು, ಉಕ್ಕು ಹಾಕು.
ಟೊಮಟೊನ ಹಾಕ್ತಾಯಿದ್ದೀನಿ. ಟೊಮೊಟೊ ಮೊದಲು ಎಲ್ಲ ಟೊಮೊಟೊ ಕ್ಯಾರೆಟು ಈ ಸಾಂಬಾರ್ಗೆ ಹಾಕ್ತಿರ್ಲಿಲ್ಲ, ನಿಷಿದ್ಧ ಮಾಡಿದರು. ಇವಾಗ ಎಲ್ಲರೂ ಹಾಕ್ತಾವ್ರೆ, ಟೊಮಟೊನೂ ಹಾಕ್ತಾವ್ರೆ, ಕ್ಯಾರೆಟು ಹಾಕ್ತಾವ್ರೆ. ಶುಂಠಿ ಶುಂಠಿ ಹಾಕ್ತಾಯಿದ್ದೀನಿ. ಇಷ್ಟೆಲ್ಲ ಗಸಗಸೆ
ಗಸಗಸೆ ಹಾಕಿ, ಗಸಗಸೆ ಹಾಕ್ತಾ ಇರೋದು ಇವಾಗ.
ಮತ್ತು ತೆಂಗಿನಕಾಯಿ. ಇದನ್ನೆಲ್ಲ ಫ್ರೈ ಮಾಡಿ ನುಣ್ಣಗೆ ರುಬ್ಕೊಳ್ಳೋದು. ಒಗ್ಗರಣೆಗೆ ಇಷ್ಟು ಬೆಳ್ಳುಳ್ಳಿ ಮತ್ತು ಈರುಳ್ಳಿ.
ಹಸಿದಾಗ್ತಾ ಇದೆಯಾ?
ಹಸಿದು ತರ್ತರಿಯಾಗಿ ರುಬ್ಬಬೇಕು, ನುಣ್ಣಗೆ ರುಬ್ಬಂಗಿಲ್ಲ.
ಹಾಂ, ಇದು ಇಂಪಾರ್ಟೆಂಟ್ ಒಗ್ಗರಣೆಗೆ.
ಇಷ್ಟು ಇಷ್ಟು ತರಿಯಾಗಿ ರುಬ್ಕೊಳ್ಳೋದು.
ಫ್ರೈ ಮಾಡಿರೋ ಮಸಾಲೆನಾ?
ಹ್ಞೂ
ರುಬ್ಬು.
ನುಣ್ಣಗಾಗಿದೆ. ಮನೆಯಲ್ಲೇ ಮಾಡ್ಕೊಂಡಿರುವ Sambar ಪೌಡ್ರು, ಧನಿಯಾ ಪೌಡ್ರು, ಖಾರದ ಪುಡಿ ಇದೆಲ್ಲನ ರೆಡಿ ಮಾಡಿಟ್ಕೊತೀನಿ. ಮತ್ತು ಒಗ್ಗರಣೆಗೆ ಎಣ್ಣೆ, ಸಾಸಿವೆ ಮತ್ತು ತೊಳೆದಿರೋ ಅಂಥ ಕರಿಬೇವಿನ ಕಡ್ಡಿನೇ ಹಾಕ್ತಿದ್ದೀನಿ. ಘಮ ಚೆನ್ನಾಗಿರುತ್ತೆ ಅಂತ ತೊಳೆದು ಇಟ್ಕೊಂಡಿದ್ದೀನಿ ಕರಿಬೇವಿನ ಸೊಪ್ಪು. ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಮಿಕ್ಸಿಲಿ ಮಾಡ್ಕೊಂಡಿದ್ವಲ್ಲ ತರಿತರಿಯಾಗಿ ಆ ಬೆಳ್ಳುಳ್ಳಿ ಈರುಳ್ಳಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಫ್ರೈ ಫ್ರೈ ಆದಮೇಲೆ ಹುಣಸೆ ಹುಳಿ ನಾವು ಮಾಡ್ಕೊಂಡಿದ್ವಲ್ಲ ಹೊಸ ಹುಣಸೆ ಹಣ್ಣು ಅಂತ, ಅದನ್ನು ಹಾಕ್ತಾಯಿದ್ದೀನಿ ಒಗ್ಗರಣೆಗೆ. ಒಗ್ಗರಣೆಗೆ ಹಾಕಬೇಕು ಈ ಹುಣಸೆ ಹುಳಿನ. ಮತ್ತು ರುಬ್ಬಿರೋಂಥ ಮಸಾಲೆನ ಒಗ್ಗರಣೆಗೆ ಹಾಕಿ ಚೆನ್ನಾಗಿ ಸ್ವಲ್ಪ ಫ್ರೈ ಮಾಡಿ. ನಂತರ ಪೌಡ್ರ್ ಎತ್ತಿಟ್ಕೊಂಡಿದ್ವಲ್ಲ ಆ ಪೌಡ್ರೆಲ್ಲ ಹಾಕಿ. ನಾನು ಜಾಸ್ತಿ Sambar ಮಾಡ್ತಾಯಿದ್ದೀನಿ, ಸಾಲ್ಟೇಜು ಏನಾರು ಆಯಿತು ಅಂದರೆ ಇನ್ನೂ ಸ್ವಲ್ಪ ನಾನು ಸೇರಿಸ್ಕೊತೀನಿ. ನೀವು ಕಡಿಮೆ ಪ್ರಮಾಣದಲ್ಲಿ ಮಾಡಿದ್ರೆ ಸ್ವಲ್ಪ ಸ್ವಲ್ಪ ನೋಡ್ಕೊಂಡು ಹಾಕ್ಕೊಳ್ಳಿ. ಈಗ ಬೆಂದ ತರಕಾರಿ ಹ್ಞೂ
ಎಲ್ಲಿ ತೋರ್ಸೋಣ. ಆವಾಗಲೇ ಎಲ್ಲ ತರಕಾರಿ ಬೇಯಿಸ್ಕೊಂಡಿದ್ವಲ್ಲ ಅದು ಇದು.
ಹ್ಞೂ ತರಕಾರಿ ಕಾಳುಗಳು
ಹ್ಞೂ
ಮತ್ತು
ಆವಾಗಲೇ ಬೇಯಿಸ್ಕೊಂಡಿದ್ದಿದ್ದು ಹಳಸಿನ್ಕಾಯಿ. ಹ್ಞೂ
ಇದು ಸ್ವಲ್ಪ ಕುದ್ದು ಮತ್ತು ಇನ್ನೂ ಒಂದು ಎರಡು ಮೂರು ಇನ್ ಪದಾರ್ಥಗಳನ್ನ ಸೇರಿಸ್ಬೇಕು. ಸ್ವಲ್ಪ ಕುದಿಲಿ ಅಂತ ಬಿಡ್ತೀನಿ.
ಆಮೇಲೆ ಉಪ್ಪು ಖಾರ ಎಲ್ಲ ಟೆಸ್ಟ್ ಮಾಡ್ಕೊಳ್ಳಿ ಒಂದ್ಸರಿ, ಲಾಸ್ಟಿಗೆ ಒಂದ್ಸರಿ ಕೂಗ್ಸ್ರಿ.
ಹ್ಞೂ
ಕೂಗ್ಸ್ಬೇಕಾ ಅಮ್ಮ?
ಇಲ್ಲ, ಕೂಗ್ಸಂಗಿಲ್ಲ. ಅಯ್ಯೋ, ಕೂಗ್ಸಂಗಿಲ್ಲ.
ಕೂಗ್ಸಂಗಿಲ್ಲ,
ಕೂಗ್ಸಿದ್ರೆ ಹೋಯ್ತದು, ಕೂಗ್ಸಂಗೆ ಇಲ್ಲ.
ಚೆನ್ನಾಗಿ ಕುದಿಬೇಕು.
ಹ್ಞೂ ಈಗ ಲಾಸ್ಟಿಗೆ ಸ್ವಲ್ಪ ತೆಂಗಿನಕಾಯಿನ ಸಾಂಬಾರಿಗೆ ಉದಿಸ್ ಉದಿಸ್ಬೇಕು. ಮತ್ತು ಕೊತ್ತಂಬರಿ ಸೊಪ್ಪು.
ಬಾರಮ್ಮ. ಬಾರಮ್ಮ. ಬಾರಮ್ಮ ಬಾರಮ್ಮ.
ಸಾರೆಲ್ಲ ರೆಡಿಯಾಗಿದೆ.
ಹಿಂಗೆ ಇಟ್ಕೊಂಡು ಚೆನ್ನಾಗಿ ಬರುತ್ತೆ ಅಂತ ಹಿಂಗೆ ಇಟ್ಕೊಳಕ್ಕೆ ಹೋಗ್ತಿದ್ದೆ. ಶಾರ್ಟ್ಸ್ ಕನ್ವರ್ಟ್ ಆಗೋದು ಇವಾಗ ಆಗಲ್ಲ.
ಇವತ್ತಿನ ದಿನ ಈ ಹಲಸಿನಕಾಯಿ Sambar ಮಾಡಿದ್ದೀನಿ. ಅದೇ ವಿಶೇಷವಾಗಿ ನಾನು ಹಬ್ಬಕ್ಕೆ ಮಾಡೋದು ಅಂತ. ನಮಗೆ ಬೇಕಾದಾಗ ಯಾವಾಗ ಬೇಕಾದ್ರೂ ಮಾಡ್ಕೊಂಡು ಊಟ ಮಾಡ್ಬೋದು. ಇದನ್ನು ಯಾರೂ ಚೆಲ್ಲಲ್ಲ, ಎರಡು ದಿವಸ ಮೂರು ದಿವಸ ಇಟ್ಕೊಂಡು ಕುದಿಸಿ ಊಟ ಮಾಡ್ತಾರೆ. ತುಂಬ ರುಚಿಯಾಗಿರುತ್ತೆ. ಸ್ನೇಹಿತರೆ, ನಿಮ್ಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟು ನಾನು ಮಾಡಿದ್ದೀನಿ, ತಪ್ಪಾಗಿದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಧನ್ಯವಾದಗಳು. ಈ ಸಾಂಬಾರಿಗೆ ಇದಕ್ಕೆ ಸಿಹಿ ಕಿಚಡಿ ಮಾಡ್ತಾರೆ. ಅವತ್ತಿನ ದಿನ ಹಬ್ಬದ ದಿನ ಸಿಹಿ ಕಿಚಡಿ ಮಾಡ್ತಾರೆ. ಕುಂಬಳಕಾಯಿ, ಅವರೆಬೇಳೆ, ಅಕ್ಕಿ ಹಾಕಿ ಕಿಚಡಿ ಮಾಡ್ತಾರೆ. ಇನ್ನೊಂದು ದಿವಸ ನಾನು ಸಿಹಿ ಕಿಚಡಿನ ತೋರಿಸ್ತೀನಿ. ಈ ಸಾಂಬಾರಿಗೆ ಕಿಚಡಿ.